Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಏನು ಟಾಪಿಕ್ನ ತೊಗೊಂಡಿದ್ದೀನಿ ಅಂದರೆ, ಅತ್ತೆಯವರು ಸೊಸೆದಿರ ಜೊತೆ ಹೇಗಿದ್ರೆ ಚೆಂದ ಅಂತೇಳಿ. ಅತ್ತೆ ಸೊಸೆ ಅಮ್ಮ ಮಗಳಾಗಲು ಸಾಧ್ಯವೇ ಇಲ್ವೇ? ಖಂಡಿತ ಸಾಧ್ಯ. ಇದಕ್ಕೆ ಬೇಕಾಗಿರುವುದು ಮನಸ್ಸು ಮತ್ತು ಸಮಯ. ಇಬ್ಬರಿಗೂ ಮನಸ್ಸಿರಬೇಕು ಮತ್ತು ಸಮಯ ನೀಡಬೇಕು. ಅತ್ತೆ ಅಮ್ಮನಾಗಲು ಏನು ಮಾಡಬಹುದು? ಸೊಸೆಗೆ ಹೊಂದಿಕೊಳ್ಳಲು ಸಮಯ ನೀಡಬಹುದು. ಹಾಗೆ ಸೊಸೆ ಮಾಡೋದೆಲ್ಲವೂ ತಪ್ಪೆನ್ನುವ ಮನೋಭಾವ ಇರಬಾರ್ದು. ಸೊಸೆ ಮಾಡಿದ್ದರಲ್ಲಿ ತಪ್ಪಿದ್ರೆ ತಿಳಿಸಿ ಅವರು ತಿದ್ದಿಕೊಳ್ಳಲು ಸಮಯ ನೀಡಬೇಕು. ಅದ್ರ ಜೊತೆ ಸಣ್ಣ ಪುಟ್ಟ ತಪ್ಪುಗಳನ್ನ ದೊಡ್ಡದು ಮಾಡದೆ ಕ್ಷಮಿಸ್ಬಿಡಬೇಕು. ಅತ್ತೆಯಾದವರು ತಮ್ಮ ದರ್ಪವನ್ನು ತೋರದೆ ಸೊಸೆಯ ತಪ್ಪುಗಳನ್ನು ತಿದ್ದಿ ಕಡ್ಡಿಯನ್ನು ಗುಡ್ಡ ಮಾಡದೆ ಹೋದರೆ ಅತ್ತೆಯೂ ಅಮ್ಮನಾಗ್ಬೋದು ಅಲ್ವಾ? ಅತ್ತೆಯ ಪಟ್ಟ ಬಂದಾಕ್ಷಣ ತಾನೇ ಮನೆಯ ಯಜಮಾನಿ ಎಂದು ಹಕ್ಕು ಚಲಾಯಿಸುವ ಮನೋಭಾವ ಇರಬಾರ್ದು ಅಲ್ವಾ? ನಮ್ಮದೇ ಮನೆ ಅಂತ ಹೇಳಿದ್ರೆ ಯಾರು ತಾನೇ ಎಷ್ಟು ದಿನ ನೋಡ್ತಾರಲ್ವಾ? ಸೊಸೆಗೆ ನಿಮ್ಮ ತವ್ರ ಮನೆಯಿಂದ ವರದಕ್ಷಿಣೆ ಏನಾದರೂ ತಂದೀಯಾ, ಮಹಾರಾಣಿ ಥರ ಇರೋಕೆ ಅಂತ ಯಾವಾಗಲೂ ಹೀಯಾಳಿಸ್ತಿದ್ರೆ ಅವ್ರಿಗೂ ಬೇಜಾರಾಗುತ್ತಲ್ವಾ? ಸೊಸೆ ತಮ್ಮ ಮಗನನ್ನು ನಮ್ಮಿಂದ ದೂರ ಮಾಡ್ತಾಳೆ ಅಂತ ಯೋಚನೆ ಮಾಡೋದನ್ನ ಸ್ವಲ್ಪ ದೂರ ಇಟ್ಟರೆ ಅವ್ರಿಗೂ ಮನಸ್ಸಿಗೆ ಮನಃಶಾಂತಿ ಸಿಗುತ್ತೆ. ಮಗ ಸೊಸೆ ಜೊತೆಗಿರೋಕ್ಕೆ ಸ್ವಲ್ಪ ಪ್ರೈವೇಸಿ ಟೈಮ್ನ ನೀಡಬೇಕಾಗತ್ತೆ ಅಲ್ವಾ? ಸೊಸೆಗೆ ಸ್ವಾತಂತ್ರ್ಯವಾಗಿರಲು ಅವಕಾಶ ಕೊಡಬೇಕು. ಮತ್ತು ಅವಳ ಗಂಡನ ಜೊತೆ ಹೊರಗಡೆ ಹೋಗೋಕ್ಕೆ ಅತ್ತೆ ಅನುಮತಿ ಪಡ್ಕೊಂಡೇ ಹೋಗಬೇಕು, ನಾನು ಹೇಳಿದ್ರೇ ಮಾತ್ರ ಹೋಗಬೇಕು, ಇಲ್ಲ ಅಂದರೆ ಹೋಗಬಾರ್ದು ಅನ್ನೋ ಮನಸ್ಥಿತಿನ ಸ್ವಲ್ಪ ಬದಲಾಯಿಸ್ಕೋಬೇಕು. ಅದ್ರ ಜೊತೆಗೆ ಸೊಸೆ ಆದವಳು ಅವಳು ತವ್ರ ಮನೆಗೆ ಹೋಗಬೇಕು ಅಂದಾಗ ಅತ್ತೆ ಹಾಗೆ ಹೀಗೆ ಅಂತ ಕಂಡೀಷನ್ಸ್ನ ಹಾಕಿ ತವ್ರ ಮನೆಗೆ ಕಳಿಸ್ಬಾರ್ದು. ಹೋಗ್ಬಾರಮ್ಮ ಅಂತ ಖುಷಿ ಖುಷಿಯಾಗಿ ಹೇಳಿ ಕಳಿಸಿದ್ರೆ ಅವ್ರಿಗೂ ಒಂಥರ ಖುಷಿಯಾಗುತ್ತೆ. ಹಾಗೆ ಅದೇ ಸಮಾರಂಭ ಏನಾದರೂ ಫಂಕ್ಷನ್ಗೆ ಅವರು ಕೂಡ ಸೊಸೆ ಜೊತೆ ಹೋದರೆ ಇನ್ನೂ ಖುಷಿಯಾಗಿರತ್ತೆ, ಆ ಸಂಬಂಧ ಇನ್ನೂ ಗಟ್ಟಿಯಾಗಿರುತ್ತೆ. ಈಗ ಬಂದಂಥ ಹೆಣ್ಮಗಳು ಎದುರುಗಡೆ ಅವರ ಹೆತ್ತವ್ರನ್ನೆಲ್ಲ ಹೀಯಾಳಿಸಿ ನಿಂದಿಸಿ ಮಾತಾಡಿಸಿದ್ರೆ ಮಾತಾಡಿದ್ರೆ ತುಂಬ ಬೇಜಾರಾಗುತ್ತೆ ಆ ಹೆಣ್ಮಗಳಿಗೂ. ನಿಮ್ಮನೆ ಹೆಣ್ಮಗಳಿಗೂ ಅದೇ ಥರ ಮಾಡಿದ್ರೆ ಹೇಗಿರುತ್ತಲ್ವ? ಎಲ್ಲ ವಿಚಾರಗಳಿಗೂ ಕೊಂಕಾಡೋದನ್ನ ಮೊದಲು ನಿಲ್ಲಿಸಬೇಕು. ಮತ್ತು ಇಲ್ಲಿ ಸಲ್ಲದೆ ಇರೋದನ್ನೆಲ್ಲ ಮಗನ ಹತ್ರ ಹೇಳ್ಬಿಟ್ಟು ಜಗಳ ತಂದಿಕ್ಕದನ್ನ ಮೊದಲು ಬಿಡಬೇಕು. ಚಾಡಿ ಹೇಳ್ಕೊಡೋದು ಮಗನಿಗೆ ಸೊಸೆ ಬಗ್ಗೆ ಈ ರೀತಿ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಅವಳು ಮಾಡೋ ಕೆಲಸದಲ್ಲಿ ಅತ್ತೆದಿರು ಕೂಡ ಸ್ವಲ್ಪ ಸಹಾಯ ಮಾಡಿದ್ರೆ ಅವಳಿಗೂ ಕೂಡ ಏನೋ ಒಂಥರ ಖುಷಿ ಆಗುತ್ತೆ. ಹಾಗೆ ಅತ್ತೆ ಅಂದಿರು ತಾನು ಕೂಡ ಒಂದು ಕಾಲದಲ್ಲಿ ಸೊಸೆಯಾಗಿ ಬಂದಿದ್ದೀನಿ ಅನ್ನೋದನ್ನ ಮರಿಬಾರ್ದು ಯಾವತ್ತಿಗೂ.
ರೀತಿ ಎಲ್ಲ ಮಾಡೋ ಹಾಗಿಲ್ಲ.
ಆ ರೀತಿ ಮಾಡಿದಾಗ ಮಾತ್ರ ಅತ್ತೆ ಅನ್ನೋರು ಅಮ್ಮನಾಗಿ ಬದಲಾಗ್ಬೋದು. ಹಿಂದೆ ಅವರಿದ್ದಿದ್ದ ಕಾಲನ ಇವಾಗಿನ ಕಾಲದ ಸೊಸೆದಿರಿಗೆ ಹೋಲಿಸಿ ಹೀಯಾಳಿಸಿ ಯಾವತ್ತೂ ಮಾತಾಡೋಕ್ಕೆ ಹೋಗ್ಬಾರ್ದು. ಹಿಂದಿಂದು ಹಿಂದಿಗೆ ಮುಗ್ದೋಗಿರುತ್ತೆ, ಇವತ್ತಿಂದು ಮಾತ್ರ ಇವತ್ತಿಗೆ. ನಮ್ಮ ಕಾಲದಲ್ಲಿ ಬಾವಿಯಿಂದ ನೀರು ತರ್ತಿದ್ದೆ, ರಾಶಿ ರಾಶಿ ಪಾತ್ರೆ ತೊಳಿತಿದ್ದೆ, ಬಟ್ಟೆ ತೊಳಿತಿದ್ದೆ, ಹಂಡೆ ಒಲೆ ಹಾಗೆ ಹೀಗೆ. ಇವಾಗೇನು ನಿಮಗೆ ಸ್ವಿಚ್ ಹಾಕಿದ ತಕ್ಷಣ ನೀರು ಬರುತ್ತೆ, ಬಟ್ಟೆ ತೊಳಿಬೇಕು ಅಂದರೆ ವಾಷಿಂಗ್ ಮಿಷಿನ್ನು ಅದು ಇದು ಈ ಥರ ಎಲ್ಲ ಹೇಳಕ್ಕೆ ಹೋಗಬಾರ್ದು. ಸೊಸೆ ಮಾಡೋ ಕೆಲಸದಲ್ಲಿ ಅಥವಾ ಮಕ್ಕಳು ನೋಡ್ಕೊಳ್ಳೋದಿರಲಿ, ಮನೆ ನೋಡ್ಕೊಳ್ಳೋದಿರಲಿ, ಚಿಕ್ಕ ಪುಟ್ಟ ವಿಚಾರಗಳನ್ನ ಅತ್ತೆದಿರು ಕೂಡ ಸ್ವಲ್ಪ ಅವರು ಕೂಡ ಮಾಡ್ಕೊಂಡು ಹೋದರೆ ಸೊಸೆಗೆ ಎಷ್ಟೋ ಸಹಾಯ ಮಾಡ್ದಂಗೆ ಆಗುತ್ತೆ. ಹಾಗೆ ಸೊಸೆ ಮಾಡೋ ಅಡುಗೆ ಕೆಲಸದಲ್ಲೂ ಕೂಡ ಹಾಗೆ ಹೀಗೆ ಅಂತ ಮಾಡೋದ್ರ ಬದಲು ಅಥವಾ ನಮ್ಮ ಸೊಸೆದಿರು ಮಾಡೋ ಅಡುಗೆ ಸ್ವಚ್ಛತೆನ ಕ್ಲೀನಿಂಗ್ಸ್ನೆಲ್ಲ ಹೀಯಾಳಿಸಿ ಅದು ಹಂಗಲ್ಲ ಹೀಗೆ ಅಂತ ನಾವು ಮಾಡಿದ ಮೇಲೆ ಮತ್ತೆ ಮಾಡೋದ್ರ ಬದಲು ಅವರೇನೆ ಸ್ವಲ್ಪ ಬಂದು ಮಾಡಿದ್ರೆ ಮುಗ್ದೇ ಹೋಗುತ್ತಲ್ವಾ. 20-21 ವರ್ಷಕ್ಕೆಲ್ಲ ಮದುವೆ ಆಗಿರ್ತಾರೆ. ಅವ್ರ ಹತ್ರ ಏನೋ ತುಂಬ ಬಾಳಿ ಬದುಕಿರೋರ ಥರ ಬುದ್ಧಿವಂತಿಕೆ ಇರಬೇಕು ಅಂತ ನಿರೀಕ್ಷೆ ಮಾಡಿದ್ರೆ ಎಲ್ಲಾಗತ್ತಲ್ವ. ಸೊಸೆಗೆ ಕೆಲವು ಆರೋಗ್ಯ ಸಮಸ್ಯೆಗಳು ಬಂದಾಗ ಈಗ ತಿಂಗಳು ಇದರ ಟೈಮಲ್ಲಿ ಎಲ್ಲ ಸ್ವಲ್ಪ ಚೆನ್ನಾಗಿ ನೋಡಿಕೊಂಡ್ರೆ ಅವಳಿಗೂ ಕೂಡ ನಮ್ಮ ಮನೆಯವರು ನಮ್ಮ ಅಮ್ಮನ ಥರ ಅನ್ನೋ ಭಾವನೆ ಬರುತ್ತೆ. ಅದನ್ನು ಬಿಟ್ಟು ಅದರಲ್ಲೂ ಕೊಂಕು ತೆಗೆದ್ರೆ ಅವಳಿಗೂ ಕೂಡ ಬೇಜಾರಾಗುತ್ತೆ. ಹಾಗೆ ಸೊಸೆ ಸಣ್ಣ ಪುಟ್ಟ ತಪ್ಪುಗಳನ್ನೆಲ್ಲ ನೆರೆಹೊರೆಯವ್ರ ಹತ್ರ, ಸಂಬಂಧಿಕರ ಹತ್ರ, ಬಳಗದವ್ರ ಹತ್ರ ಹೇಳ್ಕೊಂಡು ಬೈಯೋದು, ಹೀಯಾಳ್ಸೋದು ಮಾಡಿದ್ರೆ ಅವಳಿಗೂ ಅವಳನ್ನ ಬೇರೆಯವರು ಕೆಟ್ಟವಳು ಅನ್ನೋ ರೀತಿ ಬಿಂಬಿಸ್ತಿದ್ದಾರೆ ಅನ್ನೋದು ಅವಳ ಮನಸ್ಸಿಗೂ ಕೂಡ ಬರುತ್ತೆ. ಅತ್ತೆದಿರು ತನ್ನ ಮಕ್ಳಿಗೆ ತೋರಿಸೋ ಪ್ರೀತಿ ಕಾಳಜಿಲಿ ಸ್ವಲ್ಪ ಸೊಸೆಗೂ ತೋರಿಸಿದ್ರೆ ಅವರು ಕೂಡ ಚೇಂಜ್ ಆಗ್ತಾರೆ, ನಮ್ಮ ಮನೆಯವರೇ ಇವರು ಅಂತ. ಅವ್ರಿಗೂ ಒಬ್ಬಳು ಮಗಳಿರ್ತಾಳೆ ಅಂತ ಮರೆಯಲ್ಲ, ಇನ್ನೊಬ್ಬರು ಮನೆ ಮಗಳ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ. ಅತ್ತೆದಿರು ಮೈಂಡು ವಿಶಾಲವಾಗಿ ಯೋಚಿಸಿದಾಗ ಎಲ್ಲರ ಮನೇಲೂ ಕೂಡ ನೆಮ್ಮದಿಯಾಗಿರ್ಬೋದು. ಎಲ್ಲರೂ ಎಲ್ಲವನ್ನೂ ಮಾಡೋಕ್ಕಾಗಲ್ಲ, ಹಾಗಂತ ಸ್ವಲ್ಪ ಅಳವಡಿಸ್ಕೊಂಡ್ರೆ ಎಲ್ಲರ ಮನೆಯೂ ಶಾಂತಿಯುತವಾಗಿ ಮನೆಗೆ ಮನಸ್ಸಿಗೆ ನೆಮ್ಮದಿಯಿಂದ ಇರ್ಬೋದು ಅನ್ನೋದು ನನ್ನ ಅನಿಸಿಕೆ. ಸೊಸೆಂದ್ರಿಗೂ ಕೂಡ ಅಷ್ಟೇ, ಅತ್ತೆ ಮಾಡೋ ಚಿಕ್ಕ ಪುಟ್ಟ ವಿಷಯಗಳನ್ನೇ ದೊಡ್ಡದು ಅನ್ನೋ ರೀತಿ ಮಾಡೋದು, ಗಂಡ ಬಂದ ತಕ್ಷಣ ನಿಮ್ಮಮ್ಮ ಹಂಗೆ ಮಾಡಿದ್ರು, ನಿಮ್ಮಮ್ಮ ಹಿಂಗೆ ಮಾಡಿದ್ರು ಅಂತ ಹೇಳೋದು, ಅದನ್ನೆಲ್ಲ ಬಿಟ್ಬಿಡಬೇಕು. ಅವ್ರ ಥಿಂಕಿಂಗು ಅವ್ರ ಥಿಂಕಿಂಗು ನಮ್ಮ ಥಿಂಕಿಂಗಿಗೂ ವ್ಯತ್ಯಾಸ ಇರುತ್ತೆ. ಅವರು ವಯಸ್ಸಾದವರು ಏನೋ ಒಂದು ಮಾತು ಹೇಳಿದರು ಅಂದ ತಕ್ಷಣ ನಿಮ್ಮಮ್ಮ ಬೈದರು, ನಿಮ್ಮಮ್ಮ ಹಾಗಂದ್ರು ಹಿಂಗಂದರು ಅಂತ ಕೂಗಾಡೋದ್ರ ಬದಲು ನಮ್ಮಮ್ಮ ಬೈದಾಗ ನಾವು ಸುಮ್ಮನಿರಲ್ವ, ಬೈದರೆ ಬೈತಾರೆ ಬಿಡು ಅಂತ ಆ ರೀತಿ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರೆ ಮುಗೀತು, ಆ ವಿಚಾರ ಅಲ್ಲಿಗೇ ಮುಗ್ದೋಗುತ್ತೆ. ನಿಮ್ಮ ತಾಯಂದಿರ ಜೊತೆ ನೀವು ಹೇಗೆ ನಿಮ್ಮ ಕಷ್ಟ ಸುಖ ನೋವು ನಲಿವುಗಳನ್ನೆಲ್ಲ ಹಂಚ್ಕೊತಿರ್ತೀರ, ಅದೇ ರೀತಿ ಅತ್ತೆ ಹತ್ರನೂ ಕೂಡ ಓಪನ್ ಮೈಂಡೆಡಿಂದ ಮಾತಾಡೋದ್ರಿಂದ ಎಷ್ಟೋ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ ಅವ್ರಿಗೂ ಕೂಡ ನನ್ನ ಸೊಸೆ ನನ್ನ ಹತ್ರ ಎಲ್ಲದನ್ನೂ ಹೇಳ್ಕೊತಾಳೆ, ಅವಳ ಕಷ್ಟ ಇರಲಿ ಸುಖ ಇರಲಿ ಎಲ್ಲ ಹೇಳ್ಕೊತಾಳೆ ಅನ್ನೋ ಒಂದು ಪ್ರೀತಿ ಹುಟ್ಟತ್ತೆ. ಹಾಗೆಯೇ ಈಗ ವರ್ಕಿಂಗ್ ವುಮೆನ್ಸ್ ಆದರೆ ಏನೋ ಸ್ಯಾಲ್ರಿ ಜಾಸ್ತಿ ಆಯಿತು ಅಥವಾ ಬೇರೆ ಏನೋ ಪ್ರಮೋಷನ್ ಆಯಿತು, ಅದನ್ನು ಬಂದು ಅತ್ತೆ ಹತ್ರ ಹೇಳೋದು, ಈ ಗಂಡನ ಹತ್ರ ಅಂತೂ ಹೇಳೇ ಹೇಳ್ತೀರ, ಹಾಗೆಯೇ ಅತ್ತೆ ಮಾವದಿರ ಹತ್ರ ಹೇಳೋದ್ರಿಂದ ಕೂಡ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ನನ್ನ ಸೊಸೆ ಎಲ್ಲ ವಿಚಾರನೂ ನನ್ನ ಹತ್ರ ಹೇಳ್ಕೊತಾಳೆ, ಏನೂ ಮುಚ್ಚಿಡಲ್ಲ ಅನ್ನೋದು ಅವ್ರ ಮನಸ್ಸಿಗೂ ಬರುತ್ತೆ. ಆವಾಗ ಅವರು ಕೂಡ ನಿಮ್ಮನ್ನು ಪ್ರೀತಿಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದ್ರ ಜೊತೆಗೆ ಗಂಡ ಗಂಡ ಮಾತ್ರ ನನಗೆ ಸಾಕು, ಗಂಡ ಬೇಕು, ಗಂಡನ ಮನೆಯವರೆಲ್ಲ ಬೇಡ ಅನ್ನೋ ರೀತಿ ಕೂಡ ನಡ್ಕೊಳ್ಳೋಕೆ ಹೋಗಬಾರ್ದು. ಗಂಡ ಬೇಕು ಅಂದರೆ ಗಂಡಂಗೆ ಜನ್ಮ ಕೊಟ್ಟ ಅಪ್ಪ ಅಮ್ಮನೂ ಬೇಕಾಗುತ್ತೆ, ಅವ್ರ ಜೊತೆ ಒಡ ಹುಟ್ಟಿದವರು ಕೂಡ ಅನುಸರಿಸ್ಕೊಂಡು ಹೋಗಲೇಬೇಕಾಗುತ್ತೆ. ನಿಮ್ಮಲ್ಲಿ ಎಷ್ಟು ಅನುಸರಿಸ್ಕೊಂಡು ಹೋಗೋಕ್ಕಾಗುತ್ತೆ ಅಷ್ಟು ಅನುಸರಿಸ್ಕೊಂಡು ಹೋದರೆ ನಿಮ್ಮ ಜೀವನವೂ ಚೆನ್ನಾಗಿರುತ್ತೆ, ನಿಮ್ಮ ಗಂಡನ ಮನಸ್ಥಿತಿ ಕೂಡ ಚೆನ್ನಾಗಿರುತ್ತೆ. ನಾವೇನೋ ಕಿರಿಕಿರಿ ಮಾಡ್ಕೋತೀವಿ, ಆದರೆ ಅದು ಇನ್ಫ್ಯಾಕ್ಟ್ ಅದು ರಿಫ್ಲೆಕ್ಟ್ ಆಗೋದು ಗಂಡು ಮಕ್ಕಳ ಜೀವನದ ಮೇಲೆ. ಈ ಕಡೆ ಅತ್ತೆ ಅಮ್ಮಂಗೂ ಹೇಳೋಕ್ಕಾಗಲ್ಲ, ಈ ಕಡೆ ಕಟ್ಕೊಂಡು ಹೆಂಡ್ತಿಗೂ ಹೇಳೋಕ್ಕಾಗಲ್ಲ, ಮಧ್ಯದಲ್ಲಿ ನಿಂತ್ಕೊಂಡ್ಬಿಡ್ತಾರೆ. ಅಂಥ ಸಿಚುವೇಶನ್ ಬಂದಾಗ ಗಂಡು ಮಕ್ಕಳು ಮಾಡುವಂಥ ಮೊದಲನೇ ಕೆಲಸ ಹೆಣ್ಮಕ್ಳು ತಾವು ತಾಳಿ ಕಟ್ಟಿರೋಂಥ ಹೆಂಡ್ತಿ ಮೇಲೆ ರೇಗಾಡೋದೇ ಹೊರತು ತಾಯಂದ್ರ ಮೇಲೆಲ್ಲ. ಅದನ್ನು ಆ ಕ್ಷಣಕ್ಕೆ ನಾವು ಅರ್ಥ ಮಾಡಿಕೊಂಡ್ರೆ ನಮ್ಮ ಜೀವನ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತೇನೆ ನಾನು. ನನ್ನ ಅನಿಸಿಕೆನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಏನಾದರೂ ತಪ್ಪಿದರೆ ಕ್ಷಮಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೂಡಿ ಬಾಳಿದರೆ ಸ್ವರ್ಗ ಸುಖ ಅನ್ನೋದನ್ನ ಮರಿಬೇಡಿ. ಹಾಗೆ.